ಒಂದು ಕೋಟಿ ನಮಸ್ಕಾರ ಎಂಬ ಬೇಡಿಕೆಯಲ್ಲಿ ರೇವಣ್ಣವರು ಇದ್ದಾರೆ ನಮ್ಮ ಪೂರಜ್ ಹೆಗಡೆ ಇದ್ದಾರೆ ಸೌಮ್ಯ ರೆಡ್ಡಿ ಅವರು ಇದ್ದಾರೆ ಶ್ರೀನಿವಾಸ್ ಇದ್ದಾರೆ ವೆಂಕಟೇಶ್ ಕೂತಿ ಇದ್ದಾರೆ ದೀಪಕ್ ತಿಮ್ಮಯ್ಯ ಅವರು ಇದ್ದಾರೆ ಪ್ರಸಾದ್ ಬಾಬು ಇದ್ದಾರೆ ನಮ್ಮ ಜಿ ಕೃಷ್ಣಪ್ಪ ಅವರು ಇದ್ದಾರೆ ರವರು ಈ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ ಬಾಲಕೃಷ್ಣ ಇದ್ದಾರೆ ರವಲ್ನಾಥ್ ರೆಡ್ಡಿ ಮತ್ತು ನಮ್ಮ ಬ್ಲಾಕ್ ನ ಕೆಲವು ಅಧ್ಯಕ್ಷಗಳು ಮುಖಂಡರು ಕಾರ್ಯಕರ್ತರು ಮಹಿಳಾ ಕಾರ್ಯಕರ್ತರು ಇದ್ದಾರೆ ನಾರಾಯಣ ಇದ್ದಾರೆ ಎಚ್ ನಾರಾಯಣ ಇದ್ದಾರೆ ಮಾಜಿ ಕೌನ್ಸಿಲರ್ ಸುರೇಶ್ ಕೂಡ ಇದ್ದಾರೆ ನಾನು ಸೌಮ್ಯ ರೆಡ್ಡಿಗೆ ಮಾತಾಡಲಿಲ್ಲ ಯಾಕೆಂದ್ರೆ ಇಂತಾನೇ ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ ಅದು ಸಪ್ರೇಟ್ ಆಗಿ ಅವ್ರು ಏನು ಮಾತಾಡಿದ್ರು ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಹೋಗ್ಬೇಕಾಗ್ತದೆ ಆ ದೃಷ್ಟಿಯಿಂದ ನಾಳೆ ಸ್ವತಂತ್ರ ದಿನಾಚರಣೆ ಆದ ಮೇಲೆ ಅವರು ಮಾತಾಡ್ತಾರೆ ಹೊಸ ಅಧ್ಯಕ್ಷರು ಏನು ಮಾತಾಡ್ತಾರೆ ಅಂತೇಳಿ ರಾಜ್ಯದ ಜನತೆ ವಿರೋಧ ಪಾರ್ಟಿಯವರು ನಮ್ಮ ಪಾರ್ಟಿಯವರು ಮಾಧ್ಯಮ ಎಲ್ಲ ಕೂಡ ಗಮನಿಸ್ತಾ ಇರ್ತಾರೆ ಅದಕ್ಕೆ ಅವರು ಸಪ್ರೇಟ್ ಆಗಿ ಮಾತಾಡ್ತಾರೆ ಬಂದ್ಗಡೆ ನಮ್ ಶ್ರೀನಿವಾಸು ಸುಪುತ್ರ ನಾನು ಎಲ್ಲ ಒಂದ್ ಕಡೆ ಹೇಳ್ತಾ ಇದ್ದೆ ಅದನ್ನ ನೆನ್ಕೊಂಡು ವಾಪಸ್ ಹೇಳ್ತಾ ಇದ್ದೆ ಪುರದ್ರು ಮಾತು ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯ ವೈಯ್ಯ ಪದ್ಮನಾಭನ ಪಾದ ಭಜನೆ ಪರಮಸುಖಯ್ಯ ಅಂತ ಹೇಳಿ ಪದ್ಮನಾಭ ನಗರಕ್ಕೆ ಬಂದು ನಗರದಲ್ಲಿ ನಮ್ಮ ಕಾರ್ಯಕರ್ತರ ಹುಮ್ಮಸ್ಸು ಶಕ್ತಿ ಸ್ಫೂರ್ತಿ ನೋಡಿ ನಿಮ್ಮನ್ನೆಲ್ಲ ಭೇಟಿ ಮಾಡ ಒಂದು ಭಾಗ್ಯ ನನಗೆ ಕೊಡಿಸಿದ್ದಾರೆ ಈ ಮುಖಂಡಗಳು ಅವರೆಲ್ಲರೂ ಕೂಡ ಇದು ನನ್ನ ದೊಡ್ಡ ಭಾಗ್ಯ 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 ಅಂತ ಗ್ಯಾರಂಟಿ ನಮ್ಮ ಐದು ಗ್ಯಾರಂಟಿಗಳು ಪಂಚ ಗ್ಯಾರಂಟಿಗಳು ಈ ಕಚೇರಿಯ ನಾನು ಇಲ್ಲಿಗೆ ಬಂದಿದ್ದೇನೆ ಪಕ್ಷದ ಅಧ್ಯಕ್ಷರ ಜೊತೆಗೆ ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಬಂದು ಈ ಕಚೇರಿನ ಕೂಡ ನಾನು ರೇವಣ್ಣವರು ನಮ್ಮ ಜಿ ಕೃಷ್ಣಪ್ಪ ಅವರೆಲ್ಲ ಸೇರಿ ನಾವು ಉದ್ಘಾಟನೆಯನ್ನು ನಾವು ಮಾಡಿದ್ದೇವೆ ಯಾಕೆ ಗ್ಯಾರಂಟಿ ಬಂತು ಏನಂತ ಕೈ ಗ್ಯಾರಂಟಿ ಅವಶ್ಯಕತೆ ಇತ್ತು ಇದು ಬಹಳ ಪ್ರಮುಖವಾದಂತಹ ವಿಚಾರ ಅಧಿಕಾರ ಬರ್ತದೆ ರಾಜಕಾರಣ ಬರ್ತದೆ ಓಟ್ ಹಾಕ್ತೀವಿ ಓಟ್ ಗೆಲ್ತೀವಿ ಓಟ್ ಸೋಲ್ತೀವಿ ಇವೆಲ್ಲ ನಡೀತದೆ ರಾಜಕಾರಣ ಅಂದ ಗೆಲುವು ಇರ್ತದೆ ಸೋಲಿರ್ತದೆ ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಏನಂದ್ರೆ ಬದುಕಿನ ಮೇಲೆ ಗಮನವನ್ನು ಇಟ್ಕೊಂಡಿರ್ತಾರೆ ಬಿಜೆಪಿಯವ್ರಿಗೆ ಏನಪ್ಪಾ ಅಂದ್ರೆ ಅವರು ಭಾವನೆ ಮೇಲೆ ಕಾರ್ಯಕ್ರಮವನ್ನು ರೂಪಿಸ್ತಾರೆ ನಾವು ಜನತೆಯ ಬದುಕಿನ ಮೇಲೆ ಅವರು ಭಾವನೆ ಮೇಲೆ ಅವರು ಏನಿದ್ರು ದೇವರು ಧರ್ಮ ಜಾತಿ ಆ ವಿಚಾರಕ್ಕೆ ಅವ್ರು ಹೋಗ್ತಾರೆ ಈಗ ನೀವು ದೇವಸ್ಥಾನಕ್ಕೆ ಎಂದ ಹೋಗ್ತೀರಿ ಎಂದಕ್ಕೆ ಹೋಗ್ತೀನಿ ನೀವೆಂದಕ್ಕೆ ಹೋಗ್ತೀರಿ ದೇವ್ರ ಪೂಜೆ ಯಾಕೆ ಮಾಡ್ತೀರಿ ದೇವ್ರನ್ನ ಏನ್ ಕೇಳ್ತೀರಿ ನನ್ನ ಮಗನ ಒಳ್ಳೆ ವಿದ್ಯಾಭ್ಯಾಸ ಕೊಡು ನನ್ಗೆ ಆರೋಗ್ಯ ಕೊಡು ನನ್ನ ಸಾಲ ತೀರಿಸು ನನ್ನ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡು ಹಿಂಗೆ ನಿಮ್ಮ ಕಷ್ಟಗಳನ್ನ ಅವ್ರ ಮನೆ ಕಟ್ಟಕ್ಕೆ ಅವಕಾಶ ಮಾಡಿಕೊಡು ಇವತ್ತು ನಾನು ಹೊಟ್ಟೆ ಹಸ್ಕೊಂಡು ನನ್ನ ಮಕ್ಕಳು ಇರಬಾರ್ದು ನೆಮ್ಮದಿಯಾಗಿರ್ಬೇಕು ಇದನ್ನ ಕೇಳಲಿಕ್ಕೆ ನೀವು ಹೋಗ್ತೀರಿ ಇದು ನಾವು ದೇವಸ್ಥಾನಕ್ಕೆ ದೇವ್ರಿಗೆ ಕೇಳುವಂತ ಕೆಲಸ ಇದರಲ್ಲಿ ಬಿಜೆಪಿಯವರು ರಾಜಕಾರಣ ಮಾಡ್ತಾರೆ ನಾವೇನಪ್ಪ ಅಂದ್ರೆ ದೇವ್ರು ಏನು ಕೊಡಬೇಕು ಅಂತ ನೀವು ಕೇಳ್ಕೊತೀರಿ ಅದನ್ನ ಕೊಡಕ್ಕೆ ನಾವು ಕಾರ್ಯಕ್ರಮವನ್ನು ಕಾಂಗ್ರೆಸ್ ಪಕ್ಷ ಯಾವ ಈಗ ನಿಮ್ ಮನೆ ಬೆಳಕಬೇಕು ಜ್ಯೋತಿ ಬೆಳಗ್ಸ್ತಾವ ಇನ್ನೂರು ಯೂನಿಟ್ ವರ್ಗ ಕೂಡ ಉಚಿತವಾಗಿ ಕರೆಂಟ್ ಕೊಡ್ಬೇಕು ಐನೂರು ರೂಪಾಯಿ ರೂಪಾಯಿ ಈಗ ಒಂದೂವರೆ ಕೋಟಿ ಮನೆಗಳು ಯಾರು ಕೂಡ ಕರೆಂಟ್ ಬಿಲ್ ಕಟ್ತಾರೆ ಮಕ್ಕಳು ಮನೆ ಜಿಮಾನಿ ನಾವು ಇದನ್ನು ಅನೌನ್ಸ್ಮೆಂಟ್ ಮಾಡಿದಾಗ ಏನ್ ಬಿಜೆಪಿ ಯಡಿಯೂರಪ್ಪನವರು ದಳದವರು ಇಬ್ರು ಸೇರಿ ಅತ್ತೆ ಸಸ್ಯರಿಗೆ ಭಾಗ ಮಾಡ್ಬಿಡ್ತವ್ರ ತಂದಿಬಿಡ್ತಾ ಇದಾರೆ ಕಜಾಲೆಲ್ಲ ಮುಗಿಸ್ಬಿಡ್ತಾ ಇದಾರೆ ಅಂತ ಕೇಳ್ತಾರೆ ಯಾವ್ದಾದ್ರು ನಿಮ್ ಅತ್ತೆ ಸಸ್ಯರಿಗೆ ಜಗಳ ಆಗಿದ್ಯನ್ಮ ಏನರಮ್ಮ ಅತ್ತೆ ಸಸ್ಯ ಜಗಳ ಆಗಿದ್ಯಾ ಒಂದ್ ಹದಿನೈದು ದಿನ ಲೇಟ್ ಆಗ್ಬೋದು ಹೆಚ್ಚು ಕಮ್ಮಿ ದುಡ್ಡು ಬಂದಿದೆ ತಾನೇ ಒಂದು ವರ್ಷದಿಂದ ಈಚೆಗೆ ಬಂದಿದೆ ಬಹಳ ಸಂತೋಷ ಕರೆಂಟು ಜೀರೋ ಕರೆಂಟ್ ಬಿಲ್ ಬಂದಿದೆ ತಾನೆ ಗಣಸು ಬಂದಿದೆ ನಾವು ಯಾಕೆ ನಿಮ್ ಕೈಗೆ ಎರಡ್ ಸಾವಿರ ಕೊಡ್ತಾ ಇಲ್ಲ ಗೊತ್ತಾ ಎರಡ್ ಸಾವಿರ ದುಡ್ಡು ಎತ್ಕೊಂಡು ನೀವು ವೈಕ್ ಶಾಪ್ ಕೊಟ್ಟಿದ್ದೀರಿ ಅವ್ರ ಕೈಗೆ ದುಡ್ಡು ಎರಡ್ ಸಾವಿರ ಆದ್ರೆ ಪಾಪ ಮಕ್ಕಳು ಸಂಸಾರ ನೋಡ್ತಾರೆ ಹೆಣ್ಣು ಕುಟುಂಬದ ಕಣ್ಣು ಕರೆಕ್ಟ್ ಏನಮ್ಮ ಅವರೇ ಕರೆಕ್ಟ್ ಅಲ್ಲಿ ಸೊ ಆಯ್ತು ಅಕ್ಕಿನೂ ಕೊಡ್ತಾ ಇದ್ದೀವಿ ಹತ್ ಕೆ ಜಿ ಅಕ್ಕಿ ಐದು ಕೆಜಿ ಕೊಡ್ಲಿಲ್ಲ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಡ್ತೀವಿ ಅಂದ್ರೆ ಕೊಡ್ಲಿಲ್ಲ ಈಗ ನಾವು ಅದಕ್ಕೆ ಐದ್ ಕೆಜಿ ದುಡ್ಡು ಐದ್ ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ ಬಡವರಿಗೆ ಈಗ ಪಾಪ ಹೆಣ್ಮಕ್ಳು ಓಡಾಡ್ತಿದ್ರು ಕೆಲ್ಸಕ್ಕೆ ಹೋಯ್ತಾ ಇದ್ರು ನಂಟ್ರ ಮನೆಗ್ ಹೋಗ್ತಾ ಇದ್ರು ದಿನ ಕೂಲಿಗೋಯ್ತಾ ಇದ್ರು ಬಸ್ ಅಲ್ಲಿ ಎಷ್ಟು ಹೋದ ಪಾಪ ಖರ್ಚು ಮಾಡೋದು ಆರ್ಥಿಕವಾದಂತ ಶಕ್ತಿ ಹಂಗೆ ನಮ್ಮ ರಾಮೀಕರಣಿ ನಮ್ ಸೌ ಸ್ವಾಮಿ ಅವರ ತಂದೆ శక్తిజన ఎలా ఫ్రీ బ ఓడా ఓడా మైసూర్ గారు బీగర్ మన గారు హి హాస్పిటల్ గారు మార్కెట్ గారు హి ధర్మస్థలకారీ కొల్లూరు గారు ఓకి ఎల్ల ఫ్రీగా ఫ్రీ బతీరా ఇల్ ఆయక్ర ఉద్యోగం ఇలా ಉದ್ಯೋಗ ಇಲ್ಲ ಉದ್ಯೋಗ ಇಲ್ಲ ಅವ್ರಿಗೆ ಏನು ಒಂದು ವರ್ಷ ಎರಡು ವರ್ಷ ತಗೊಂಡ್ರೆ ಡಿಗ್ರಿ ಮಾಡಿರೋರು ಒಂದ್ ಮೂರು ಸಾವಿರ ರೂಪಾಯಿ ನಿಮ್ ಕೆಲಸ ಹುಡಿಕೊಳ್ಳಿ ಅಲ್ಲಿ ಗಂಟ ಮನೇಲಿ ಕೂತ್ಕೊಬೇಡಿ ಅಂತೇಳಿ ಅವ್ರು ಕೊಡ್ತಾ ಇದ್ದ ನಮ್ ಶ್ರೀನಿವಾಸ್ ಹೇಳ್ತಿದ್ದ ನಮ್ಮ ಅಶೋಕ್ ಡನ್ನ ಮೂವತ್ ಮೂರು ವರ್ಷದಿಂದ ನಾನು ಓದ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದ ನಾನು ನಿಮ್ಮೆಲ್ಲರಿಗೂ ಕೂಡ ಹೇಳ್ತಾ ಇದೀನಿ ಇಂತ ಐದು ಗ್ಯಾರಂಟಿ ಯಾವ್ದಾದ್ರು ಒಂದು ಗ್ಯಾರಂಟಿನ ಯಡಿಯೂರಪ್ಪ ಆಗ್ಲಿ ಅಶೋಕ್ ಆಗ್ಲಿ ಬೊಮ್ಮಯ್ಯ ಆಗ್ಲಿ ಸದಾನಂದ ಗೌಡರ್ ಆಗ್ಲಿ ಜಗದೀಶ್ ಶೆಟ್ಟರ್ ಆಗಲಿ ಒಂದು ಗ್ಯಾರಂಟಿನ ನಿಮ್ಮ ಬದುಕಿನಲ್ಲಿ ಬದಲಾವಣೆ ಮಾಡ್ ಒಂದೇನಾದ್ರು ಕೊಟ್ಟಿದ್ರ ಬಿಜೆಪಿ ಕಾಲದಲ್ಲಿ ದಳದಲ್ಲಿ ಏನಾರು ಕೊಟ್ಟಿದ್ರ ಇಂದಿರಾ ಗಾಂಧಿ ಅವರು ಓಲ್ಡ್ ಏಜ್ ಪೆನ್ಷನ್ ಅಂತ ಕೊಟ್ಟರು ನೆನಪಿದ್ಯಾ ಪಿನ್ ಬಡವರು ಬ್ಯಾಂಕ್ ಹೋಗಿ ಆಗ್ತಾ ಇಲ್ಲ ಕೈ ಸಾಲ ತೆಗೆದುಕೊಳ್ತಾ ಇದಾರೆ ಹೇಳಿ ಬ್ಯಾಂಕ್ ರಾಷ್ಟ್ರೀಕರಣ ಮಾಡುದು ಬ್ಯಾಂಕ್ ರಾಷ್ಟ್ರೀಕರಣ ಮಾಡುದು ವಿಡ ಪಿನ್ಕ್ಷನ್ ಕೊಟ್ರು ಉಳುವಿಗೆ ಭೂಮಿ ಕೊಟ್ಟರು ಅತ್ಯಚ್ಪಿ ಆಗೋ ರೈತರಿಗೆಲ್ಲ ನೀವು ಮಳಿಲಿರೋ ರೈತರ ಉಚಿತ ಕರೆಂಟ್ ಕೊಟ್ರು ಕಾಂಗ್ರೆಸ್ ಪಾರ್ಟಿ ಕೆಸ ಕೃಷ್ಣ ಕಾಲದಲ್ಲಿ ಅನ್ನಭಾಗ್ಯ ಕೊಟ್ಟರು ಶ್ರೀಶಕ್ತಿ ಯೋಜನೆ ತೆಗೆದುಕೊಂಡು ಬಂದು ಸೆಲ್ಫ್ ಗ್ರೂಪ್ ಸೊಸಾಯಿ ಗುಂಪುಗಳಿಗೆ ಸಾಲ ಇವೆಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ ಬಂದಿತ್ತು ಒಂದು ಯಾವ್ದಾದ್ರು ಒಂದು ಯೋಜನೆ ಬದಲಾವಣೆ ಮಾಡಕ್ ಆಯ್ತಾ ವಾಪಸ್ ಏನಾರೋ ಓಡದ ಪಕ್ಷೆ ನಿಂತ್ಕೋತ ಉಳುವಂಗೆ ಭೂಮಿ ನಿಂತ್ಕೋತ ಸೈಟ್ ಕೊಡೋ ನಿಂತ್ಕೋತ ಮನೆ ಕೊಡೋದು ನಿಂತ್ಕೋತ ಯಾವುದೂ ನಿಂತ್ಕೊಳಕ್ ಆಗಲಿಲ್ಲ ಹಂಗೆ ಇವತ್ತು ನಾನು ಹೇಳ್ತಾ ಇದ್ದೇನೆ ನೂರು ಜಲಬತಾಳೆ ಬಿಜೆಪಿಯವರು ಅವ್ರ ಹೆಸರು ಹೇಳೋದು ಬೇಡ ಯಾವ ಕಾರಣಕ್ಕೂ ಈ ನಿಮ್ಮ ಐದು ಗ್ಯಾರಂಟಿಗಳನ್ನ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಇದೆ ಇದೇ ಕಾಂಗ್ರೆಸ್ ಪಕ್ಷದ ಶಕ್ತಿ ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಈಗ ಅವರು ಅವ್ರಿಗೂ ಹೋಯ್ತಾ ಇದ್ದ ದುಡ್ಡು ಅವರು ಫ್ರೀ ಕರೆಂಟ್ ತಾರೆ ಅವರು ಅಕ್ಕಿ ಇದ್ದಾರೆ ಅವರು ಬಿಜೆಪಿಯವರೆಲ್ಲ ಬಸ್ ಓಡುತ್ತಾರೆ ಮತ್ತೆ ಅಶೋಕ್ ನಿಸ್ಬಿಡ ಕೇಳಿ ಅವ್ರಿಗೆಲ್ಲ ತಗೊಂಡು ಅವರು ಬಸ್ಗೆ ನಾನು ಎರಡ್ ಸಾವಿರ ರೂಪಾಯಿ ಪಡತ ಬರ್ಕೊಂಡ ಕೇಳಿ ಬಿಜೆಪಿಯವರೆಲ್ಲ ನಾನು ಯಾಕೆ ಈ ನಗರಕ್ಕೆ ನಿಮ್ ಪಾದಗಳಿಗೆ ಭಜನೆ ಮಾಡ್ಲಿಕ್ಕೆ ಬಂದಿದ್ದೀನಿ ಅಂತಂದ್ರೆ ಸಂವಿಧಾನಕ್ಕೆ ಬಹಳ ಹೆಸರು ಗೌರವವನ್ನು ನಾವು ಕೊಡ್ತಾ ಇದ್ದೀವಿ ಸಂವಿಧಾನದ ಹುದ್ದೆ ವಿರೋಧ ಪಕ್ಷದ ನಾಯಕರು ಅವರ ಕ್ಷೇತ್ರದಿಂದ ಪ್ರತಿಯೊಂದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ ಇಂಥ ಒಂದು ಕಚೇರಿಗಳನ್ನ ಉದ್ಘಾಟನೆ ಮಾಡದ ಜವಾಬ್ದಾರಿ ನಮ್ಮ ಅವರಿಗೆ ವಹಿಸಿದ್ದೇವೆ ಅದಕ್ಕೆ ಈ ಶುಭ ದಿನ ಈ ಶುಭಗಳಿಗೆ ಈ ಶುಭ ಮುಹೂರ್ತದಲ್ಲಿ ಇವತ್ತು ನಾವಿಂತ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ ದೇವರು ವರನೂ ಕೊಡುದಿಲ್ಲ ಶಾಪನೂ ಕೊಡುದಿಲ್ಲ ಅವಕಾಶಗಳು ಮಾತ್ರ ಕೊಡ್ತಾರೆ ಅದಕ್ಕೆ ನಮ್ಮ ಹುಡುಗ ನನ್ನ ಯುವ ಮಿತ್ರನ್ಗೆ ಹೇಳ್ತಾ ಇದ್ದೀನಿ ಪ್ರಮೋದ್ಗೆ ಅವರ ಟೀಮ್ಗೆ ಮನೆ ಮನೆಗೂ ಹೋಗಿ ಗ್ಯಾರಂಟಿ ತಲುಪ್ತಾ ಇದೆಯಾ ಇಲ್ವಾ ಹೇಗ್ ತರ್ತಾ ಇದೆ ಸರಿಯಾದ ಉಪಯೋಗಿಸ್ಕೊಡ್ತಾ ಇದ್ದಾರ ಅದರಿಂದ ಏನ್ ಅನುಕೂಲ ಆಗ್ತಾ ಇದೆ ಫ್ರೀ ಅಲ್ಲಿ ಓಡಾಡ್ತಾ ಇದ್ದಾರ ಅವ್ರದಿಂದ ಜೀವನ ಎಷ್ಟು ಅನುಕೂಲ ಆಗ್ತಾ ಇದೆ ಎರಡ್ ಸಾವಿರ ರೂಪಾಯಿಂದ ಏನ್ ಅನುಕೂಲ ಆಗ್ತಾ ಇದೆ ಕರೆಂಟ್ ಇದೆ ಅದನ್ನೆಲ್ಲ ಕೂಡ ಮನೆ ಮನೆಗೆ ಹೋಗಿ ಇನ್ನ ಯಾರಿಗೆ ತಲುಪ್ತಾ ಇಲ್ಲ ಅದಕ್ಕೆಲ್ಲ ತಲುಪ್ಸೋ ಕೆಲಸ ಶ್ರೀನು ಮಾಡಬೇಕು ಮುದ್ರೆ ಕೊಟ್ಟಿದ್ದೀವಿ ಕಚೇರಿ ಕೊಟ್ಟಿದ್ದೀವಿ ಏನ್ ಮುದ್ರೆ ಕೊಟ್ಟಿದ್ದೀವಿ ಸರ್ಕಾರದ ಮುದ್ರೆ ಕೊಟ್ಟಿದ್ದೀವಿ ಕರ್ನಾಟಕ ರಾಜ್ಯದ ಸರ್ಕಾರದ ಅಧಿಕೃತವಾಗಿ ಈ ಕ್ಷೇತ್ರದ ಜವಾಬ್ದಾರಿಯನ್ನ ವಹಿಸಿಕೊಂಡಂತ ಈ ಐದು ಗ್ಯಾರಂಟಿಗಳ ಇದಕ್ಕೆ ವಾಸ್ತ ನಮ್ಮ ಸರ್ಕಾರದ ರಾಯಭರಿ ಆ ಕೆಲಸವನ್ನ ಇವತ್ತು ಅವರ ಟೀಮ್ನವ್ರಿಗೆ ಹದಿನಾಲ್ಕು ದಿನಕ್ಕೆ ಸೇರಿ ಕೊಟ್ಟಿದ್ದೇವೆ ಸೊ ಹಂಗೆ ನಾನು ಹೇಳ್ದಂಗೆ ಮನುಷ್ಯ ಮರಕ್ಕೆ ಬೇರೆ ಇಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಮುಖ್ಯ ಹಂಗೆ ನಮ್ಗೆ ನಂಬಿಕೆ ನಾವು ಮಾಡಿರಂತ ಕೆಲಸ ಬಡವ್ರಿಗೆ ಅನುಕೂಲ ಆಗ್ಬೇಕು ಎಲೆಕ್ಷನ್ ನಡೀತದೆ ಪಾರ್ಲಿಮೆಂಟ್ ಎಲೆಕ್ಷನ್ ಬೇರೆ ಅಸೆಂಬ್ಲಿ ಎಲೆಕ್ಷನ್ ನನಗೆ ಗ್ಯಾರಂಟಿ ಇದೆ ಕಾರ್ಪೊರೇಷನ್ ಎಲೆಕ್ಷನ್ ನಡೀತದೆ ಅದ್ರ ನಂಬಿಕೆ ಇದೆ ಮುಂದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಇವತ್ತು ರೇವಣ್ಣವರು ಮತ್ತು ಅವ್ರ ಟೀಮು ಮತ್ತು ಸ್ಟೇಜ್ ಮೇಲೆ ಎಲ್ಲ ನಾಯಕರುಗಳು ಶ್ರೀನಿವಾಸು ಬಾಬು ನಾರಾಯಣ ರಾಮು ಸುರೇಶ ಈಗ ಎಲ್ಲ ನಾಯಕರುಗಳು ಸಾಕಪ್ಪ ಕಮಲ ಕಮಲ ಕೆರೆಯಲ್ಲಿದ್ದರೆ ಚಂದ ತೆನೆ ಹೊಲದಲ್ಲಿದ್ದರೆ ಚಂದ ಈ ದಾನ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿ ಕೈ ಈ ಕೈ ಇಟ್ಕೊಂಡು ಈ ಕೈ ಯಾವಾಗ್ತದೆ ಈಗ ಹೆಣ್ಮಾಡ್ಲಕ್ಕೆ ದೇವ್ ಕೂಡ ಇದ್ರೆ ಈ ಕೈ ನೋಡ್ತೀರಿ ಕೈಯಲ್ಲೇ ದೇವ್ರು ಕರಾಗ್ರೆ ವಸತೆ ಲಕ್ಷ್ಮಿ ಹಂಗೆ ಈ ದೇವ್ರೆ ಈ ಕೈನೇ ನೀವು ಅಂತ ನೋಡ್ತೀವಿ ಹಂಗೆ ನೀವು ಕೈನಲ್ಲಿ ಏನಾದ್ರು ಕೆಲಸ ಮಾಡ್ತಾ ಇರ್ಬೋದು ಎಷ್ಟು ಕೋಳೆ ಆಗ್ಲಿ ಅಂತ ಮಾಡ್ಕೋಬಹುದು ಎಲ್ಲದಕ್ಕೂ ಈ ಕೈ ಉಪಯೋಗಿಸ್ತೀವಿ ಇದನ್ನ ಯಾರು ಕೊಟ್ಟದ್ದು ಇಂದಿರಾ ಗಾಂಧಿ ಕೊಟ್ಟದ್ದು ಕೈ ಈ ಕೈ ಸುಭದ್ರವಾಗಿ ಕಾಪಾಡುವಂತ ಜವಾಬ್ದಾರಿ ನಿಮ್ದು ನಾನು ಇನ್ನ ಬೇರೆ ಕಾರ್ಯಕ್ರಮ ಇದೆ ಶಮಿಸ್ಬೇಕು ನಿಮ್ಮೆಲ್ಲರೂ ಕೂಡ ಶುಭವಾಗಲಿ ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಮತ್ತೆ ಬರ್ತೀನಿ ದೊಡ್ಡ ಸಮಾವೇಶ ಮಾಡಿ ಮುಂದಕ್ಕೆ ನನಗೆ ಭರವಸೆ ಇದೆ ಈ ಶುಭ ಸಂದರ್ಭದಲ್ಲಿ ನಮ್ಮ ಪ್ರಮೋದ್ರವರ ಮೂವತ್ತ ಮೂರನೇ ವರ್ಷದ ಜನ್ಮದಿನ ಅವರಿಗೆಲ್ಲ ನಾವು ಶುಭಾರಸನ ಮಂಗಳವಾಗ್ಲಿ ಕೇಕ್ ಕಟ್ ಮಾಡಿ ಆರೈಸಿ ಒಳ್ಳೇದಾಗಿ ನಮ್ಗೆ